ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ C S Sai Akash ಹುಬ್ಬಳ್ಳಿಯಿಂದ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆ ಇಂಡಿವಿಜುವಲ್ ರೆಸಿಡೆಂಟ್ಸ್ಗೆ ಏನು Belated Return ಅಥವಾ ರಿವೈಸ್ ರಿಟರ್ನ್ ಟೈಮ್ ಲಿಮಿಟ್ ಇತ್ತು ತರ್ಟಿ ಫಸ್ಟ್ ಡಿಸೆಂಬರ್, ಅದನ್ನ ಫಿಫ್ಟೀನ್ತ್ ಜನವರಿವರೆಗೂ ಎಕ್ಸ್ಟೆನ್ಷನ್ ಗೌರ್ಮೆಂಟ್ ಕೊಟ್ಟಿದೆ. ಯಾಕಪ್ಪ ಬರೀ ಇಂಡಿವಿಜುವಲ್ಸ್ಗೆ ಅಷ್ಟೇ ಕೊಟ್ಟರು, ಇಷ್ಟು ಒಳ್ಳೆ ಬುದ್ಧಿ ಯಾಕೆ ಬಂತು ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಇದ್ರ ಹಿಂದೆ ಒಂದು ರೀಸನ್ ಇದೆ. ನಿಮ್ಗೆ ನೆನಪಿರ್ಬೋದು, fifth July two thousand twenty four ಈ ಡೇಟ್ಗಿಂತ ಮುಂಚೆ ಯಾರು Income tax return ಫೈಲ್ ಮಾಡಿದ್ರು ಅವರಿಗೆ eighty seven A rebate. Eighty seven A rebate ಏನಪ್ಪಾ ಅಂತಂದ್ರೆ, ನ್ಯೂ ರಿಜಿಮಲ್ಲಿ ನೀವು ಫೈಲ್ ಮಾಡಿದ್ರೆ ಏಳು ಲಕ್ಷದವರೆಗೂ ನಿಮ್ಮದು ಟೋಟಲ್ ಇನ್ಕಮ್ ಇದ್ರೆ ನಿಮಗೆ ಯಾವುದೇ ರೀತಿ ಟ್ಯಾಕ್ಸ್ ಬರಲ್ಲ, ನೀವು ಝೀರೋ ಟ್ಯಾಕ್ಸ್ ಪೇ ಮಾಡುವಂಥದ್ದು ಫೆಸಿಲಿಟಿ ಗೌರ್ಮೆಂಟ್ ಕೊಟ್ಟಿತ್ತು. ಆದರೆ fifth July two thousand twenty four ಆದಮೇಲೆ ಗೌರ್ಮೆಂಟ್ ವೆಬ್ಸೈಟಲ್ಲಿ ಏನು ಇ ಫೈಲಿಂಗ್ ಯುಟಿಲಿಟಿ ಬರುತ್ತೆ, ಅವರು ಸಾಫ್ಟ್ವೇರಲ್ಲಿ ಹೇಗೆ ಅವರು ಚೇಂಜಸ್ ಮಾಡಿದ್ರಂದ್ರೆ ಕೆಲವೊಂದು special income, special rates income, specifically short term capital gain ಅಂದ್ರೆ ಶೇರ್ ಮಾರ್ಕೆಟ್ ಇಂದ ನಿಮ್ಗೆ ಏನು ಇನ್ಕಮ್ ಆಗುತ್ತೆ ಅದು ಶಾರ್ಟ್ ಟರ್ಮ್ ಇದ್ರೆ ಅದ್ರ ಮೇಲೆ ಏಯ್ಟಿ ಸೆವೆನ್ ಎ ರಿಬೇಟ್ದು ಬೆನಿಫಿಟ್ ಗೌರ್ಮೆಂಟ್ ಕೊಟ್ಟಿದ್ದಿಲ್ಲ. ಇದು ಯಾವಾಗಿಂದ fifth July two thousand twenty four ಆದ್ಮೇಲೆ ನೀವು ರಿಟರ್ನ್ ಫೈಲ್ ಮಾಡಿದ್ರೆ ನಿಮಗೆ ಇದು ಸಿಕ್ಕಿದ್ದಿಲ್ಲ. ಸಪೋಸ್ ನೀವು fifth July two thousand twenty ಫೋರ್ಕ್ಕಿಂತ ಮುಂಚೆನೆ ನಿಮ್ಮ I T R file ಮಾಡಿ ಈ ರಿಬೇಟ್ನ ತಗೊಂಡಿದ್ರೆ ನಿಮಗೆ ನಿಮ್ಮ ಇಂಟಿಮೇಷನ್ ಅಲ್ಲಿ ಡಿಮ್ಯಾಂಡ್ ನೋಟಿಸ್ ಬಂದಿರ್ಬೋದು, ಬಹಳಷ್ಟು ಜನಕ್ಕೆ ಬಂದಿರುತ್ತೆ. ಸೊ ಲಾ ಏನ್ ಹೇಳುತ್ತೆ, ಅಪ್ ಟು ಸೆವೆನ್ ಲ್ಯಾಕ್ಸ್ ನಿಮ್ದು ಇನ್ಕಮ್ ಇದ್ರೆ ನ್ಯೂ ರೆಜಿಮಲ್ಲಿ ನಿಮಗೆ ರಿಬೇಟ್ ಸಿಗುತ್ತೆ ಅಂತ ಲಾ ಹೇಳುತ್ತೆ. ಬಟ್ ಇವರು ಸಾಫ್ಟ್ವೇರ್ ಹೆಂಗ್ ಕಾನ್ಫಿಗರೇಷನ್ ಮಾಡಿಟ್ಟಿದ್ದರು ಅಂತಂದ್ರೆ, ನೀವು ಆ ರಿಬೇಟ್ನ ಬೆನಿಫಿಟ್ ಕೆಲವೊಂದು ಸ್ಪೆಷಲ್ ರೇಟ್ಸ್ ಆಫ್ ಇನ್ಕಮ್ ಮೇಲೆ, ಸ್ಪೆಸಿಫಿಕಲಿ ನಿಮ್ದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಏನಾಗುತ್ತೆ share market income triple one A, ಅದ್ರ ಮೇಲೆ ಇವರು ಪೋರ್ಟಲ್ ಅಲೋ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ನೀವು ಜುಲೈ ಫಿಫ್ತ್ ಜುಲೈಗಿಂತ ಮೊದಲು Income tax return ಫೈಲ್ ಮಾಡಿದ್ರೆ ನಿಮಗೆ ಡಿಮಾಂಡ್ ನೋಟಿಸ್ ಬಂದಿದೆ. ಫಿಫ್ತ್ ಜುಲೈ ಆದ್ಮೇಲಂತೂ ಪೋರ್ಟಲ್ ಇದನ್ನ ಆಕ್ಸೆಪ್ಟೇ ಮಾಡಿಲ್ಲ, ನೀವು ಅನ್ನೆಸೆಸರಿ ಜಾಸ್ತಿ ಟ್ಯಾಕ್ಸ್ ಪೇ ಮಾಡಿ Income tax return ಫೈಲ್ ಮಾಡಿದ್ರಿ. ಸೊ ಆಸ್ ಯೂಶುವಲ್ ಈ ಕೇಸು ಈಗ ಬಾಂಬೆ ಹೈಕೋರ್ಟ್ ಅಲ್ಲಿ ಇದೆ. Bombay high court interim relief ಕೊಟ್ಟಿದೆ. ಆ ಇಂಟ್ರೀಮ್ ರಿಲೀಫ್ ಸಲುವಾಗಿ ನಿಮಗೆ ಎಕ್ಸ್ಟೆನ್ಷನ್ ಸಿಕ್ಕಿರೋದು ಫಿಫ್ಟೀನ್ತ್ ಜನವರಿವರೆಗೂ. ಸೊ ಈ ಕೇಸು ಇನ್ನ ಬಾಂಬೆ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಅಲ್ಲಿ ಇದೆ, ವೆದರ್ ಸ್ಪೆಷಲ್ ರೇಟ್ಸ್ ಮೇಲೆ ನಿಮಗೆ ಏಯ್ಟಿ ಸೆವೆನ್ ಎ ರಿಬೇಟ್ ಸಿಗಬೇಕು ಸಿಗಬಾರ್ದು ಅಂತ. So ninth January two thousand twenty ಫೈವ್ಗೆ final judgment ಬರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಈ ಜಜ್ಮೆಂಟು ಅಸೆಸಿ ಫೇವರಲ್ಲೇ ಇರುತ್ತೆ, ನಿಮಗೆ ಏಯ್ಟಿ ಸೆವೆನ್ ಎ ರಿಬೇಟ್ ಸಿಗುತ್ತೆ. ಸೊ ನೀವು ಏನು ಮಾಡಬೇಕು ಇವಾಗ, ನೈನ್ತ್ ಜನವರಿವರೆಗೂ ಎಲ್ಲರೂ ಕಾಯೋಣ. ಅದಾದ್ಮೇಲೆ ರಿಸಲ್ಟ್ ಬಂದ್ಮೇಲೆ, ಫೈನಲ್ ಜಜ್ಮೆಂಟ್ ಬಂದ್ಮೇಲೆ ನೀವೇನಾದ್ರೂ ಫಿಫ್ತ್ ಜುಲೈ ಒಳಗಡೆ ಫೈಲ್ ಮಾಡಿ ನಿಮ್ಮಲ್ಲಿ ಆಲ್ರೆಡಿ ಡಿಮಾಂಡ್ ನೋಟಿಸ್ ಬಂದಿದ್ರೆ ರಿವೈಸ್ ರಿಟರ್ನ್ ಫೈಲ್ ಮಾಡ್ಕೋರಿ, ಡಿಮಾಂಡ್ ಸ್ಕ್ವಾಶ್ ಆಗುತ್ತೆ. ನೀವು ಫಿಫ್ತ್ ಜುಲೈ ಆದ್ಮೇಲೆ ಫೈಲ್ ಮಾಡಿ ಅನ್ನೆಸೆಸರಿ ಗೌರ್ಮೆಂಟಿಗೆ ಜಾಸ್ತಿ ಟ್ಯಾಕ್ಸ್ ಪೇ ಮಾಡಿದ್ರೆ ರಿವೈಸ್ ರಿಟರ್ನ್ ಫೈಲ್ ಮಾಡಿ ಅದರದ್ದು ರೀಫಂಡ್ ತಗೋಬಹುದು. So ninth January two thousand twenty five wait ಮಾಡೋಣ, ಬಾಂಬೆ ಹೈಕೋರ್ಟ್ದು ಫೈನಲ್ ಜಜ್ಮೆಂಟ್ ಬರುತ್ತೆ, ಆಮೇಲೆ ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಣ. Thank you.